ಎಲ್ಲರಿಗೂ ನಮಸ್ಕಾರಗಳು. 6th standard ಗದ್ಯ ಪಾಠ 1 ತೋಳ ಬಂತು ತೋಳ. ಈ ಪಾಠದ ಪ್ರಶ್ನೆ ಉತ್ತರ ಅಭ್ಯಾಸ ಚಟುವಟಿಕೆಗಳು ಇಷ್ಟ ಆಗಿದ್ದಲ್ಲಿ ವಿಡಿಯೋಕ್ಕೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಇದು ತೋಳ ಬಂತು ತೋಳ ಎಂಬುದು ಒಂದು ಕತೆ, ಒಂದು ಮಾರಲ್ ಆಫ್ ಸ್ಟೋರಿ ಅಂತ ಹೇಳ್ಬೋದು, ಒಂದು ನೀತಿ ಕತೆ ಅಂತ ಹೇಳ್ಬೋದು. ಈ ಕಥೆಯಲ್ಲಿ ಬರುವ ಮುಖ್ಯಾಂಶಗಳಂದರೆ, ಒಬ್ಬ ಕುರಿ ಕಾಯುವ ಹುಡುಗ ತಮಾಷೆಗಾಗಿ ತೋಳ ಬಂತು ತೋಳ ಅಂತ ಹೇಳಿ ಜನರನ್ನು ಕರೀತಾ ಇರ್ತಾನೆ. ಆಗ ನಿಜವಾಗಿ ತೋಳ ಬಂದರೂ ಕೂಡ ಜನರು ಇವು ತಮಾಷೆ ಮಾಡುತ್ತಿದ್ದಾನೆ, ಸುಳ್ಳು ಹೇಳುತ್ತಿದ್ದಾನೆ ಅಂತ ಅವನ ಹತ್ತಿರ ಹೋಗುವುದಿಲ್ಲ. ಆಗ ಎಲ್ಲ ಕುರಿಗಳನ್ನು ತೋಳ ಬಂದು ತಿಂದು ಹೋಗುತ್ತೆ. ಆದ್ದರಿಂದ ಅತಿಯಾದ ಮಿತಿ ಮೀರಿದ ತಮಾಷೆ ಒಳ್ಳೆಯದಲ್ಲ ಎಂಬುದು ಈ ಕಥೆಯ ಒಂದು ಸ್ಟೋರಿಯಾಗಿದೆ. ಈಗ ಪದಗಳ ಅರ್ಥ. ಅರಚು, ಜೋರಾಗಿ ಕೂಗುವುದಕ್ಕೆ ಅರಚು ಅಂತ ಹೇಳುತ್ತೇವೆ. ತಮಾಷೆ, ಹಾಸ್ಯ, ವಿನೋದ. ನುಸುನಗು, ಸ್ವಲ್ಪ ನಗು, ಹುಸಿನಗು. ಕೊಣಗು, ಆಕ್ಷೇಪ, ಒಟಗುಡು, ಅಸ್ಪಷ್ಟವಾಗಿ ಮಾತನಾಡುವುದು. ಕುಗ್ಗು ಅಂದರೆ ದಡ್ಡ. ಧಾವಿಸು ಅಂದರೆ ಓಡಿ ಬರುವುದು, ಅವಸರದಿಂದ ಬರುವುದು. ಮೋಜು ಅಂದರೆ ಆಟ, ತಮಾಷೆ, ವಿನೋದ. ಇನ್ನು ಕೆಳಗಿನ ಪ್ರಶ್ನೆಗಳಿಗೆ ಒಂದು ವಾಕ್ಯದಲ್ಲಿ ಉತ್ತರಿಸಿರಿ. ಹುಡುಗನು ಕುರಿಗಳನ್ನು ಮೇಯಿಸಲು ಎಲ್ಲಿಗೆ ಹೋಗುತ್ತಿದ್ದನು? ಹುಡುಗನು ಕುರಿಗಳನ್ನು ಮೇಯಿಸಲು ಕಾಡಿಗೆ ಹೋಗುತ್ತಿದ್ದನು. ಹುಡುಗನು ಕುರಿಗಳನ್ನು ಮೇಯಿಸಲು ಕಾಡಿಗೆ ಹೋಗುತ್ತಿದ್ದನು. ಹುಡುಗನು ಕುರಿಗಳನ್ನು ಮೇಯಲು ಬಿಟ್ಟು ಏನು ಮಾಡುತ್ತಿದ್ದನು? ಹುಡುಗನು ಕುರಿಗಳನ್ನು ಮೇಯಲು ಬಿಟ್ಟು ಬಯಲಲ್ಲಿ ಆಟವಾಡುತ್ತಿದ್ದನು. ಹುಡುಗನು ಕುರಿಗಳನ್ನು ಮೇಯಲು ಬಿಟ್ಟು ಬಯಲಲ್ಲಿ ಆಟವಾಡುತ್ತಿದ್ದನು. ಕುರಿ ಕಾಯುವ ಹುಡುಗ ತಮಾಷೆಗಾಗಿ ಜನರಿಗೆ ಕೇಳುವಂತೆ ಏನೆಂದು ಕೂಗಿದನು? ಕುರಿ ಕಾಯುವ ಹುಡುಗ ತಮಾಷೆಗಾಗಿ ಜನರಿಗೆ ಕೇಳುವಂತೆ ತೋಳ ಬಂತು ತೋಳ ಬಂತು, ಕಾಪಾಡಿ, ಬೇಗ ಬನ್ನಿ, ಯಾರಾದರೂ ಬನ್ನಿ ಎಂದು ಕೂಗಿದನು. ತೋಳ ಬಂತು ತೋಳ, ತೋಳ ಬಂತು ತೋಳ, ಕಾಪಾಡಿ, ಬೇಗ ಬನ್ನಿ, ಯಾರಾದರೂ ಬನ್ನಿ ಎಂದು ಕೂಗಿದನು. ಜನರು ಕುರಿ ಕಾಯುವ ಹುಡುಗನ ಬಳಿ ಏಕೆ ಓಡಿ ಬಂದರು? ಜನರು ಕುರಿ ಕಾಯುವ ಹುಡುಗನ ಬಳಿ ಸಹಾಯಕ್ಕಾಗಿ ಓಡಿ ಬಂದರು. ನಿಜವಾದ ತೋಳ ಬಂದರೂ ಜನರು ಹುಡುಗನ ಸಹಾಯಕ್ಕೆ ಏಕೆ ಬರಲಿಲ್ಲ? ಜನರು ಹುಡುಗ ಸುಳ್ಳು ಹೇಳುತ್ತಿದ್ದಾನೆ, ನಮ್ಮನ್ನು ಕುಗ್ಗು ಮಾಡಲು ಅರಚುತ್ತಿದ್ದಾನೆ ಅಂದುಕೊಂಡರು. ಹೀಗಾಗಿ ನಿಜವಾದ ತೋಳ ಬಂದರೂ ಜನರು ಹುಡುಗನ ಸಹಾಯಕ್ಕೆ ಬರಲಿಲ್ಲ. ತೋಳ ಬಂತು ತೋಳ ಕಥೆಯ ನೀತಿಯೇನು? ತೋಳ ಬಂತು ತೋಳ ಕಥೆಯ ನೀತಿ, ಮಿತಿ ಮೀರಿದ ಹುಡುಗಾಟ ತರುವುದು ಸಂಕಟ. ಇದು ತೋಳ ಬಂತು ತೋಳ ಕಥೆಯ ಒಂದು ನೀತಿಯಾಗಿದೆ. ಇನ್ನು ಸ್ವಂತ ವಾಕ್ಯದಲ್ಲಿ ಬರೆಯಿರಿ. ತಮಾಷೆ, ಇದು ತಮಾಷೆ ಅಂದರೆ ಒಂದು ಹಾಸ್ಯ ಮಾಡುವುದು. ನನಗೆ ತಮಾಷೆ ಮಾಡಲು ಸೇರುತ್ತದೆ. ಧಾವಿಸು, ನನ್ನ ಗೆಳತಿ ಧಾವಿಸಿ ಬರುತ್ತಾಳೆ. ಕೊಣಗು, ಅಮ್ಮ ಗೊಣಗುಸುತ್ತಾಳೆ, ಗೊಣಗುತ್ತಾಳೆ, ಅಮ್ಮ ಗೊಣಗುಸುತ್ತಾಳೆ. ನೀವು ನಿಮ್ಮ ಗೊಣಗು ಅಂದರೆ ಒಂದು ಅಲ್ಲೇ ಅಲ್ಲೇ ಮನಸ್ಸಲ್ಲೇ ಅನ್ನೋದು. ಯಾರಾದರೂ ಕರೆದ್ರೆ ಏನು ಇವರಪ್ಪ ಪದೇ ಪದೇ ಕರೀತಾರೆ, ಯಾರಾದರೂ ಬೈದರೆ ಏನಪ್ಪ ಇವರು ಪದೇ ಪದೇ ಬೈತಾರೆ. ಗೊಣಗು ಅಂದರೆ ಮನಸ್ಸಲ್ಲೇ ನಾವು ಒಬ್ಬರನ್ನ ಬೈಯುವುದು. ಧಾವಿಸು ಅಂದರೆ ಅರ್ಜೆಂಟಾಗಿ ಯಾರಾದರೂ ಕರೆದಾಗ ಓಡಿ ಹೋಗುವುದು, ಏನಾಯಿತು ಅಂತ ಕೇಳುವುದು. ಈ ರೀತಿ ನಿಮಗೂ ಕೂಡ ತೋಳ ಬಂತು ತೋಳ ಪದ್ಯದ ಗದ್ಯದ ಈ ಪಾಠದ ಪ್ರಶ್ನೆ ಉತ್ತರ ಅಭ್ಯಾಸ ಚಟುವಟಿಕೆಗಳು ಇಷ್ಟ ಆಗಿದ್ದಲ್ಲಿ ವಿಡಿಯೋಕ್ಕೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. Thank you.